ಈ ಕೊರೋನಾದಲ್ಲಿ ನೀವು ನೋಡಿದ್ದೀರಿ, ನಮಗೆ ಹೆಚ್ಚು ಸಮಸ್ಯೆ ಆಗಿರೋದು ಶ್ವಾಸಕೋಶದು. ಆಕ್ಸಿಜನ್ದ ಸಿಲಿಂಡರ್ಗಳು ನಮಗೆ ಸಿಗ್ಲಿಲ್ಲ. ಆದರೆ ಈ ಕಪ್ಪದ ಗುಡ್ಡದ ಈ ಪ್ರಕೃತಿ, ಇಲ್ಲಿ ಅದ್ಭುತವಾದ ಆಕ್ಸಿಜನ್. ಯಾರು ನೀವ್ ಏನ್ ಮಾಡಬೇಡ್ರಿ, ಇಲ್ಲಿ ವಾರದಲ್ಲಿ ಅಟ್ಲೀಸ್ಟ್ ಒಂದಿನ ಒಂದೆರಡು ತಾಸು ಇಲ್ಲಿ ಬಂದು ಕುಂತು ಹೋದ್ರೆ ನಿಮ್ಮ ಅಸ್ತಮ ಗುಣ ಆಗ್ಬಿಡುತ್ತೆ. ಇಲ್ಲಿ ಕುಂತು ಹೋದ್ರೆ ಎಲ್ಲ ಕಫ ರೋಗಗಳು, ನಿಮಗೆ ಶ್ವಾಸಕೋಶಗಳು, ಸೈನಸ್ ಇರ್ಬೋದು, ಎಲರ್ಜಿ, ವಿಶೇಷವಾಗಿ ಎಂತ ಎಲರ್ಜಿ ತೊಂದರೆ ಇದ್ರೇನು ಅವ್ರು ಇಲ್ಲಿ ಬಂದು ಈ ಕಪ್ಪದ ಗುಡ್ಡದ ಗಾಳಿ ತಗೊಂಡ್ರೆ ಸಾಕು, ಅವರ ರೋಗ ಗುಣ ಆಗ್ತದೆ ಅಂತ ಗುಣ ಈ ಪರಿಸರದಲ್ಲಿ ಇದೆ. ಹಾ ಅದಕ್ಕೆ ದಯವಿಟ್ಟು ಆ ಆಕ್ಸಿಜನ್ ಬೆಲೆ ಕೊರೋನಾ ಕಾಲದಲ್ಲಿ ಐವತ್ತು ಸಾವಿರ ಕೊಟ್ರೆ ಒಂದು ಸಿಲಿಂಡರ್ ನಮಗೆ ಸಿಗ್ಲಿಲ್ಲ. ಆದ್ರೆ ಒಬ್ಬ ಮನುಷ್ಯ ಎಪ್ಪತ್ತೆಂಬತ್ತು ವರ್ಷ ಬದುಕಿದ್ರೆ ಈ ಪ್ರಕೃತಿಯಿಂದ ಹತ್ತು ಕೋಟಿ ಹತ್ತು ಕೋಟಿ ಬೆಲೆ ಬಾಳುವಂತ ಆಕ್ಸಿಜನ್ ಪುಕ್ಕಟ್ಟಾಗಿ ಫ್ರೀಯಾಗಿ ನಾವು ತಗೊಳ್ತೀವಿ. ನಾವು ಪ್ರಕೃತಿಗೆ ಏನು ಕೊಡ್ತೀವಿ? ಅದಕ್ಕೆ ಒಂದು ಆಹ್ವಾನ ಮಾಡ್ತೀನಿ, ನಿಮ್ಮ ಹುಟ್ಟಹಬ್ಬ ಇದ್ದಾಗೆ ಒಂದು ayurveda ಗಿಡವನ್ನು ನೆಟ್ಟಬೇಕು. ನಿಮ್ಮ ಮನೆ ಕಟ್ಟಿದಾಗೆ ಓಪನಿಂಗ್ಗೆ, ಮದುವೆಗೆ, ಎಲ್ಲ ಶುಭ ಕಾರ್ಯಗಳಿಗೆ ಈ ayurveda ಸಸಿಗಳನ್ನು ವಿತರಣೆ ಮಾಡಿ ಹಾಗೂ ನಿಮ್ಮ ಮನೆಯಲ್ಲಿ ನೆಟ್ಟಿ ಅಂತ ಹೇಳಿ ನಾನು ತಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತೀನಿ. ಜೊತೆಗೆ ಯಾರು ಮನೆ ಮುಂದೆ ತುಳಸಿ ಇರ್ತದೆ, ಅಶ್ವಗಂಧ, ಬೇವು, ಅಮೃತಬಳ್ಳಿ ಈ ತರದ ayurveda ಗಿಡಮೂಲಿಕೆಗಳು ಯಾರು ಮನೆ ಮುಂದೆ ಇರ್ತದೆ ಅಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳು ಪ್ರವೇಶವಾಗೋದಿಲ್ಲ. ಅದಕ್ಕೆ ಇವತ್ತೇ ಮನೆಗೆ ಹೋಗಿ, ಯಾರು ಮನೆ ಮುಂದೆ ಈ ಗಿಡಮೂಲಿಕೆಗಳು ಇಲ್ಲ, ಇವತ್ತೇ ತಗೊಂಡು ಬಂದು ನಿಮ್ಮ ಮನೆ ಮುಂದೆ ಹಚ್ಚುವಂತ ಕೆಲಸ ನೀವೆಲ್ಲರೂ ಮಾಡಬೇಕು.